ಅಂತ ಹೇಳಬೇಕು. ಹೇಳಿದ ಮೇಲೆ ಅವ್ರು ರಜೆ ಕೊಡ್ತಿದ್ರು. ಒಬ್ಬ ಹುಡುಗ ಬಂದ, ಈಗ ಅವನು ಮಾತಾಡ್ತಾನೆ. ಏ ನೋಡಿ, ಹಲೋ, ಹಾಂ ಇಷ್ಟಿರಲಿ sir, thank you sir. Sound system ಮಾತ್ರ ಭಾಳ ಅದ್ಭುತವಾಗಿದೆ. ಅವ್ರಿಗೊಂದು ಜೋರು ಚಪ್ಪಾಳೆ ತಟ್ಟೆ ಸೌಂಡ್ನವ್ರಿಗೆ. ಒಬ್ಬ ಹುಡುಗ ಬಂದ, ಹಾಂ ಹ್ಞೂ ಸರ್, ಚಳಿಗಾಲದಲ್ಲಿ ಕಾಳಜಿ, ಕಲಾವಿದ್ರ ಬಗ್ಗೆ ಎಷ್ಟು ಕಾಳಜಿ ನೋಡಿ ಸರ್, ಶೀತ ಆಗಿದೆ ಅಂತಾರೆ ಪಾಪ. ಕಾ ನೋಡಿ, ಒಬ್ಬ ಹುಡುಗ ಬಂದ, ಸರ್ ನಮ್ಗೆ ರಜೆ ಕೊಡಿ ಅಂದ. What is your talent? ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಸರ್, ಅವರು ಒಂದು ಡೈಲಾಗ್ ಹೇಳ್ತೀನಿ ಅಂದ. ಸರಿ ಹೇಳು ಸರ್. ಸ್ವಲ್ಪ ಏಕೋ ಸರ್, ಸ್ವಲ್ಪ ಏಕೋ. ಆ ಹುಡುಗ ಬಂದ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಧ್ವನಿ ಹೇಳ್ತಾನೆ, ನಿಮ್ಗೆ ಯಾವ ಧ್ವನಿ ಇಷ್ಟವಾಗ್ತದೆ ಚಪ್ಪಾಳೆ ಕೊಟ್ಟು ಪ್ರೋತ್ಸಾಹ ನೀಡಿ ಅಂತ ಹೇಳಿ ಮೊದಲನೇದಾಗಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಬರೀತಾ ಇರುವ ಶಿವಸ್ಕಂದ ವರ್ಮ, ಯಾವ ಕದಂಬರ ವಂಶವೃಕ್ಷನ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತು ಅಂತ ತಿಳಿದಿರುವೆಯೋ, ಇದೇ ವಂಶವೃಕ್ಷವೆಂದು ಮತ್ತೆ ಚಿಗುರು ತಲೆ ಎತ್ತಿ ನಿಂತಿದೆ. ಕನ್ನಡಿಗರ ಪೌರುಷ, ಕನ್ನಡಿಗರ ಸ್ವಾಭಿಮಾನ ಆ ಚಂದ್ರಾರ್ಕವಾಗಿ ನಿಲ್ಲುವಂಥದ್ದೇ ಹೊರತು ನಿನ್ನಂಥ ಕೋಟಿ ಫಲವರ ನಿರಂತರ ದಾಳಿಯಿಂದ ಅಳೆಯದೋ ಎಂಬ ಸತ್ಯವನ್ನು ಪ್ರತ್ಯಕ್ಷ ಪ್ರಮಾಣ ಮಾಡಿ ತೋರಿಸುತ್ತೇನೆ ಎಂದ. ಪ್ರಿನ್ಸಿಪ್ ಇಷ್ಟೇ ಇರಲಣ್ಣ. ಪ್ರಿನ್ಸಿಪಾಲ್ ಕೇಳಿದ್ರು, ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ಏನು? ಹಕ್ಕಿ ಕುಳಿತಾಗ ಎರಡು ಕಾಲು, ಹಾರುವಾಗ ನಾಲ್ಕು ಕಾಲು, ಮತ್ತೆ ಕುಳಿತಾಗ ಎರಡು ಕಾಲು, ಹಕ್ಕಿ ಹೆಸರೇನು? ಇದ್ಯಾವುದು ಸರ್ ಹಕ್ಕಿ ಕುಳಿತಾಗ ಎರಡು ಕಾಲು, ಹಾರುವಾಗ ನಾಲ್ಕು ಕಾಲು? ರಜೆ ಬೇಡ ಬಿಡಿ ಸರ್ ಅಂತ. ಇನ್ನೊಬ್ಬ ಹುಡುಗ ಬಂದ, ಸರ್ ನಮ್ಗೆ ರಜೆ ಕೊಡಿ ಸರ್, ನಿಮ್ದು ಯಾವ ಊರು? ನಮ್ಮದು ಶಿಕಾರಿಪುರ ಸರ್. ಇದೇ ಡೈಲಾಗ್ನ ನಮ್ಮ ಯಡಿಯೂರಪ್ಪ ಸಾಹೇಬ್ರು ಹೇಳಿದ್ರೆ ಹೆಂಗೆ ಹೇಳ್ತಾರೆ ಸರ್? ಹೇಳು ಅಂದ್ರು. ಯಾವ ಒಂದು ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರು ಮಹಾನಟರು, ಸಿನಿಮಾದವರು ಸಿನಿಮಾ ಮಾಡಬೇಕು, ರಾಜಕೀಯದವರು ರಾಜಕೀಯ ಮಾಡಬೇಕು. ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮರೆತಾರೆ ಶಿವಸ್ಕಂದ ವರ್ಮ. ಯಾವ ಕದಂಬರ ವಂಶವೃಕ್ಷಗಳ ಕ್ರೌರ್ಯಕ್ಕೆ ಸಿಕ್ಕ ನಿರ್ಣಾಮವಾಯಿತು ಅಂತ ಹೇಳಿದ್ರವೆಯೋ, ಅದೇ ವಂಶವೃಕ್ಷವಿಂದ ಮತ್ತೆ ಚಿಗುರು ತಲೆ ಎತ್ತಿ ನಿಂತು ಹೇಳಿದ್ರೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಜ ಹುಲಿಯವರು. ಅದಾದ ನಂತರದಲ್ಲಿ ರಜೆ ಕೊಡಿ ಅಂದ. ಹಕ್ಕಿ ಕುಳಿತಾಗ ಎರಡು ಕಾಲು, ಹಾರುವಾಗ ನಾಲ್ಕು ಕಾಲು, ಮತ್ತೆ ಕುಳಿತಾಗ ಎರಡು ಕಾಲು, ಹಕ್ಕಿ ಹೆಸರೇನು? ಬೇಡ ಬಿಡಿ ಅಂದ. ಇನ್ನೊಬ್ಬ ಹುಡುಗ ಬಂದ, ನಿಮ್ದು ಯಾವ ಊರು? ನಮ್ಮದು ಮೈಸೂರು ಸರ್. ನೀವು ಯಾರ ಅಭಿಮಾನಿ? ನಾ ಸಿದ್ದರಾಮಯ್ಯರ ಅಭಿಮಾನಿ ಸರ್. ಇದೇ ಡೈಲಾಗ್ ಸಿದ್ದರಾಮಯ್ಯರು ಹೇಳಿದ್ರೆ ಹೆಂಗೆ ಹೇಳ್ತಾರೆ ಸರ್? ಹೇಳು. ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಬೆರೀತರು ಶಿವಸ್ಕಂದ ವರ್ಮ. ಯಾವ ಕದಂಬರ ವಂಶವೃಕ್ಷರ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತು ಅಂತ ಹೇಳಿದ್ರವೆಯೋ, ಅದೇ ವಂಶವೃಕ್ಷವಿಂದು ಮತ್ತೆ ಚಿಗುರು ತಲೆ ಎತ್ತಿ ನಿಂತಿದೆ. ಇಷ್ಟು ಸಾಕು.
ಈ ಒಂದು ಕಾಲೇಜ್ ಅಂದ್ಮ್ಯಾಗ ಎಲ್ಲ ಊರು ಹುಡುಗರು ಇರ್ತಾರೆ. ಇನ್ನೊಬ್ಬ ಹುಡುಗ ಬಂದ, ನಿಮ್ದು ಯಾವ ಊರು? ನಂದು ಹಾಸನ ಸರ್. ನಿಂದೇ ಟ್ಯಾಲೆಂಟ್? ನಮ್ಮ ದೇವೇಗೌಡರು ಇದನ್ನೇ ಡೈಲಾಗ್ ಹೇಳಿದ್ರೆ ಹೆಂಗೆ ಹೇಳ್ತಾರೆ? ಸರಿ ಹೇಳು. ದೇವೇಗೌಡರು ಹೇಳಿದ್ರು, ಅಲ್ಲ ಸ್ವಾಮಿ, ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೆಯುತ್ತಾ ಇರೋ ಶಿವಸ್ಕಂದ ವರ್ಮ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
आपण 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 लाईन आपण लाईन एवढी ला कोर आहे.
ಎಲ್ಲರಿಗೂ ನಮಸ್ಕಾರ.
Super super.
ಇನ್ನೊಬ್ಬ ಹುಡುಗಿದ್ದ, ಸರ್ ನಮಗೆ ರಜೆ ಕೊಡಿ ಅಂದ. What is your talent? ನಮ್ಮದು ಗುಲ್ಬರ್ಗ ಸರ್ ಅಂದ. ಗುಲ್ಬರ್ಗ, ನೀ ಯಾರ ಅಭಿಮಾನಿ? ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಅಭಿಮಾನಿ ಸರ್. ಅವ್ರು ಇದೇ ಡೈಲಾಗ್ ಹಿಡಿದು ಹೆಂಗೆ ಹೇಳ್ತಾರೆ ಅಂದ. ಸರಿ ಹೇಳು.
ಯಾವ ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೆಯುತ್ತಾ ಇರೋ ಶಿವಸ್ಕಂದ ವರ್ಮ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಯಾಕೆ ಸರ್ ನಿಮ್ಮ ವಾಯ್ಸ್ ಹಿಂಗಾಗಿದೆ ಅಂತ?
ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಎತ್ತಿ ನಮ್ಮ ಧ್ವನಿ ಹೋಗ್ಯಾದ್ರಿ ಅದು.
ಇನ್ನೊಬ್ಬ ಹುಡುಗಿದ್ದ ಸರ್ ಪಕ್ಕದವನು, ಅವನು ನಿಮ್ದು ಯಾವ ಊರು? ನಮ್ದು ಬಿಜಾಪುರ ಸರ್. ನೀವು ಯಾರು ಡೈಲಾಗ್ ಹೇಳ್ತೀರಿ? ನಾ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು ಹೇಳ್ತೀನಿ ಸರ್. ಅವ್ರು ಈ ಡೈಲಾಗ್ ಹೇಳಿದ್ರೆ ಹೆಂಗೆ ಹೇಳ್ತಾರೆ?
ರೇಡಿಯೇಷನ್.
ಎಲ್ಲಿದ್ರಿ ಇವೆಲ್ಲ? ಸಿನಿಮಾದವ್ರು ದೊಡ್ಡ ದೊಡ್ಡ ಡೈಲಾಗ್ ಇರ್ತಾವ್ರಲ್ಲ, ಹೇಳ್ಕೊಬೇಕ್ರಿ. ನಾವೆಲ್ಲಿ ಹೇಳ್ತೀವಿ? ಹೊಂಚ ಹಾಕ್ಯೋದು, ಸಂಚು ಮಾಡೋದು ಇವೆಲ್ಲ ನಮಗೆ ಗೊತ್ತಿಲ್ಲ. ಇವೆಲ್ಲ ಇವೆಲ್ಲ ಏನದ ಸಿನಿಮಾದಾಗ ಡಾಕ್ಟರ್ ರಾಜ್ಕುಮಾರ್ ದೊಡ್ಡ ನಟರು ದೊಡ್ಡ ದೊಡ್ಡ ಡೈಲಾಗ್ ಹೇಳ್ಯಾರ, ನಮಗೆ ರಾಜಕೀಯದವ್ರು ನಮ್ಗೆ ಬರೋದಿಲ್ಲ ಅಂತ ಹೇಳ್ತಾ. ಈ ಬೇರೆದಾರು ಕೇಳ್ಕೊಂಡು ಕುಮಾರಸ್ವಾಮಿ ಇದಾರೆ ನೋಡ್ರಿ ಅಲ್ಲಿ. ಕುಮಾರಸ್ವಾಮಿ ಅವ್ರು ಅಲ್ಲೇ ಇದ್ರ ಸರ್, ನೀವು ಡೈಲಾಗ್ ಹೇಳಬೇಕು.
ಯಾವ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೀನಿ, ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರೋ ಶಿವಸ್ಕಂದ ವರ್ಮ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
आपण आपण फोटो होते का? स्क्रीन पर स्क्रीन पर अपन फोटो होते का?
ಇನ್ನೊಬ್ಬ ಹುಡುಗಿದ್ದ, ಸರ್ ನಮಗೆ ರಜೆ ಕೊಡಿ. What is your talent? ಭಾರತದಲ್ಲಿ ಭಾರತದಲ್ಲಿ ಅತಿ ದೊಡ್ಡ ಶ್ರೀಮಂತರ ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸಿಕೊಟ್ಟರು ಜವಾಹರ್ಲಾಲ್ ನೆಹರೂಜಿಯವರು ಸರ್. ಒಬ್ಬ ನಿಷ್ಠಾವಂತ ವ್ಯಕ್ತಿ ಭಾರತ ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸಿಕೊಟ್ಟರು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಒಬ್ಬ ಮಹಿಳೆ ಭಾರತ ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸಿಕೊಟ್ಟರು ಶ್ರೀಮತಿ ಇಂದಿರಾ ಗಾಂಧೀಜಿಯವರು. ಒಬ್ಬ ಯುವಕರು ಭಾರತ ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸಿಕೊಟ್ಟರು ರಾಜೀವ್ ಗಾಂಧೀಜಿಯವರು. ಒಬ್ಬ ಮಣ್ಣಿನ ಮಗ ಕೂಡ ಭಾರತ ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸಿಕೊಟ್ಟರು ದೇವೇಗೌಡರು. ಒಬ್ಬ ಚಹಾ ಮಾರ್ತಕ್ಕಂಥ ವ್ಯಕ್ತಿ ಕೂಡ ಭಾರತ ಪ್ರಧಾನಮಂತ್ರಿ ಆಗುವಂತ ತೋರಿಸಿಕೊಟ್ಟರು. ಈಗ ನರೇಂದ್ರ ಮೋದಿಜಿಯವರನ್ನ ಒಂದ್ಸಾರಿ ಶಿಕಾರಿಪುರಿ ಕರ್ಕೊಂಬರೋಣ. ಒಂದು ಜೋರು ಚಪ್ಪಾಳೆ ತಟ್ಟಿ ನರೇಂದ್ರ ಮೋದಿಜಿಯವರು. भारत के सवा सौ देश करोड़ वासियों में भाई और बहनों, महात्मा गांधी जी के जन्मदिन अवसर पर हमने नया अभियान शुरू किए थे। स्वच्छता आंदोलन में आप सब भाग लिए, बहुत बहुत धन्यवाद है आपका। मित्रों, भारत कोई भूमि का टुकड़ा नहीं है, ये जीता जागता राष्ट्र पुरुष है। ये अर्पण का भूमि है, ये तर्पण का भूमि है, ये वंदन का धरती है, अभिनंदन का धरती है। यहाँ के नदियाँ हमारे लिए पवित्र गंगा माता है। हम जिएंगे तो भारत के लिए, मरेंगे तो भारत के लिए। मरने के बाद भी गंगा जल में बहते हुए अस्थियों को कोई कान लगा कर सुनेगा तो एक ही आवाज आएगी, भारत माता की। बहुत बहुत धन्यवाद है आपका। ಈಗ ಚಪ್ಪಾಳೆ ಸ್ವಲ್ಪ ಕಡಿಮೆ ಆಗ್ತದೆ, ಚಳಿಗೆ ಚಪ್ಪಾಳೆ ತಟ್ಟಿದ್ರೆ ಮೈ ಬಿಸಿ ಆಗುತ್ತೆ ಸರ್, ಹಂಗಾಗಿ. ಇನ್ನೊಬ್ಬ ಹುಡುಗ ಬಂದ, ಸರ್ ನಮಗೆ ರಜೆ ಕೊಡಿ, what is your talent? ನಾವು ರವಿ ಬೆಳಗೆರೆಯವರ ಅಭಿಮಾನಿ ಸರ್. ರವಿ ಬೆಳಗೆರೆಯವರ ಒಂದು ಧ್ವನಿ, ಆ ಹಾಯ್ ಬೆಂಗಳೂರು ಪತ್ರಿಕೆ ಸಂಪಾದಕರು. ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರವಿ ಬೆಳಗೆರೆ ಮಾಡುವ ನಮಸ್ಕಾರ. ಒಂದಿನ ಸಂಜೆ ಜಯನಗರದಿಂದ ಸೌತ್ ಎಂಡ್ ಸರ್ಕಲ್ ಕಡೆ ಹೋಗೋ ಸಂದರ್ಭದಲ್ಲಿ ಒಂದು ಸಿಗ್ನಲ್ನಲ್ಲಿ ನನ್ನ ಗಾಡಿನ ಸ್ಟಾಪ್ ಮಾಡ್ತೀನಿ. ಒಬ್ಬ ಹುಡುಗ ಬಂದು ಕೇಳ್ತಾನೆ, ಸರ್ ನಾನು ನಿಮ್ಮ ಜಿಲ್ಲೆಯವನು, ಬಿಡುಬಿದ್ದಾಗೆಲ್ಲ ನಿಮ್ಮ ಪತ್ರಿಕೆ ಓದ್ತೀನಿ, ನನ್ನ ಹೆಸರು ಕೊಟ್ರೇಶಿ ಅಂತ ಹೇಳ್ತಾನೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Have A nice day. ಧನ್ಯವಾದ. ಇನ್ನೊಂದು ನಮ್ಮ ನಿಮ್ಮ ಇನ್ನೊಬ್ಬ ಹುಡುಗ ಬಂದ, ಸರ್ ನಮಗೆ ರಜೆ ಕೊಡಿ ಅಂತ. What is your talent? ನಮ್ಮೆಲ್ಲರ ನೆಚ್ಚಿನ ಕನ್ನಡದ ಕಣ್ಮಣಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್. ಶಿಕಾರಿಪುರದ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಾನು ನಿಮ್ಮ ಪುನೀತ್ ರಾಜ್ಕುಮಾರ್ ಮಾಡುವ ನಮಸ್ಕಾರಗಳು. ಕನ್ನಡ ಅಂದ್ರೇ ಜೀವನ, ಕನ್ನಡ ಅಂದ್ರೇ ಪ್ರೀತಿ, ಕನ್ನಡ ಅಂದ್ರೇ ದೇವರು ಅಂತ ಹೇಳ್ತಾ ಅಪ್ಪಾಜಿಯವರಿಗೆ ತುಂಬ ಇಷ್ಟವಾಗಿರೋ ಒಂದು ಗೀತೆಯನ್ನು ನಿಮಗೋಸ್ಕರ ಹಾಡ್ತಾ ಇದ್ದೀನಿ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಸಲಹಿದೆ, ಬಿಸಿಲ ಮಳೆಗೆ ಕೊರಗದಂತೆ ನಿನ್ನ ನೆರಳಲ್ಲಿ ಸಲಹಿದೆ, ಆ ಪ್ರೀತಿಯ ಮನ ಮರೆವುದೇ. ಎಲ್ಲರಿಗೂ ನಮಸ್ಕಾರ. ನೋಡಿ, ನಾವು ಎಲ್ಲೆಲ್ಲಿ ಹೋಗ್ತೀವಿ, ಆ ಸೋಷಿಯಲ್ ಮೀಡಿಯಾ ಹೋಗ್ತಿರ್ತೀವಲ್ಲ, ಹೋದಂಗೆಲ್ಲ ಆರಾರು ತಿಂಗಳು ಒಂದೊಂದು ಸಾಂಗ್ ಚೇಂಜ್ ಆಗಿಬಿಡ್ತದೆ ರೀ. ಆರು ತಿಂಗಳಿಂದ ಒಂದು ಸಾಂಗ್ ಇತ್ತು, ಎಲ್ಲರೂ ಅದನ್ನೇ ಕೇಳ್ತಿದ್ರಿ, ಅದನ್ನೇ ಹಾಡ್ತಿದ್ರಿ. ಒಂದು ನೋಡ್ರಿ, ಎಲ್ಲಿ ಆ್ಯಕ್ಷನ್ ಇರ್ತದೆ ಅಲ್ಲಿ ರಿಯಾಕ್ಷನ್ ಇದ್ದರೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಚಂದ ಇರ್ತದೆ. ಹಾಗಾಗಿ ನೀವು ನಮ್ಮ ಜೊತೆಲಿ ನೀವು ಕಾರ್ಯಕ್ರಮ ಮಾಡಿ, ಒಂದೊಂದು ಲೈನ್ ನೀವು ಹಾಡಿ ಬಂದರೆ ಹೆಂಗಿತ್ತು ಒಂದು ಸಾಂಗ್ಗಳು. ಆರು ತಿಂಗಳಿಂದ ಒಂದು ಸಾಂಗ್ ಬಂತು, ನಾನು ನಂದಿನಿ ಪಿ ಜಿಲಿ ಇರ್ತೀನಿ, ಊಟ ಸೇರಲ್ಲ. ಆಯ್ತು, ಈಗ ಆರು ತಿಂಗಳಾಯ್ತು. ಆರು ತಿಂಗಳಂದಾಗ ಮತ್ತೊಂದು ಟ್ರಲ್ ಬಂತು ಸಾಂಗ್, ಯಾವುದು? ಮನಸ್ಸಿನೊಳಗೆ ಖಾಲಿ ಖಾಲಿ ಮಲ್ಲಿಗೆ ತರದೆ ಹೋದರು ನೀ ನನಗೆ ಓನಲ್ಲ ಕರಿಮಣಿ ಮಾಲೀಕ. ಮತ್ತಾರು ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು ಅಂದ. ಇನ್ನೊಬ್ಬ ಹುಡುಗ ಬಂದ, ಸರ್ ನಮಗೆ ರಜೆ ಕೊಡಿ ಅಂದ. What is your talent? ನಮ್ಮ ಮನೇಲಿ ಒಂದು ಪ್ರಾಬ್ಲಮ್ ಆಗಿದೆ ಸರ್. ಏನಾಗಿದೆ? ಅದೇ ಪ್ರಾಬ್ಲಮ್ನೇ ಒಂದು ಸಾಂಗ್ ಮಾಡ್ತೀನಿ ಸರ್. ಸರಿ, ಏನಾಗಿದೆ ಹೇಳು. ಅವನು ಹೇಳ್ದ, ನಮ್ಮ ಮಮ್ಮಿಗೂ ಎದುರು ಮನಿ ಆಂಟಿಗೂ ಜಗಳವೇ. ನೀವು ಕೋರಸ್ ಕೊಡ್ಬೇಕು ಎಲ್ಲರೂ ದಯವಿಟ್ಟು. ಹಾಂ, ಓ, ಯಾಕಂದರೆ ಅಲ್ಲಿ ಕಾರ್ಯಕ್ರಮ ಅವ್ರದ್ದು ಕಾನ್ಸಂಟ್ರೇಟ್ ಬರೋದಕ್ಕಿಂತ ಮುಂಚೆ ನೀವು ಕೋರಸ್ ಕೊಟ್ಟು ನೀವು ಸಟ್ರೇಟ್ ಆದರೆ ಪ್ರಾಣೇಶ್ವರ್ ಬಂದು ಮಾತಾಡ್ತಾರೆ. ಹಾಂ, ರೆಡಿ, ಒನ್ ಟೂ ತ್ರೀ. ನಮ್ಮ ಮಮ್ಮಿಗೂ ಎದುರು ಮನಿ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯುವ ಜಗಳ ಬಿಡಿಸಲು ಸಾಧ್ಯವೇ. ನೋಡಿ ಎಷ್ಟು ಒಳ್ಳೆ ಜನ ನೀವು, ಪಾಪ ಕಲಾವಿದರ ಮೇಲೆ ಎಷ್ಟು ಗೌರವ, ಪ್ರೀತಿ, ಅಭಿಮಾನ. ಇದನ್ನೇ ಒಂದ್ಸರಿ ಚಪ್ಪಾಳೆ ತಟ್ಕೊಂಡೋಣ. ಹಾಂ, ಚಪ್ಪಾಳೆ ಒಂದ್ಸರಿ ಹೆಂಗಂದ್ರೆ ಕರೆಕ್ಟ್ ಕರೆಕ್ಟಾಗಿ ಬರಲಿ. ನಮ್ಮ ಮಮ್ಮಿಗೂ ಎದುರು ಮನಿ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯುವ ಜಗಳ ಬಿಡಿಸಲು ಸಾಧ್ಯವೇ. ನಮ್ಮ ಮಮ್ಮಿಗೂ ಎದುರು ಮನಿ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯುವ ಜಗಳ ಬಿಡಿಸಲು ಸಾಧ್ಯವೇ. ನಮ್ಮಮ್ಮಿಗೂ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ. ನೋಡ್ರಿ ಹಾಡು, ಸಿನಿಮಾ ಹಾಡುಗಳು. ಸಿನಿಮಾ ಹಾಡು ಮೊದಲು ಹೆಂಗಿತ್ತು? ಸಿನಿಮಾ ಹಾಡುಗಳು ಸಿನಿಮಾಕ್ಕೋಸ್ಕರ ಹಾಡು ಮಾಡಿದ್ರು, ಹಾಡಿಗೋಸ್ಕರ ಸಿನಿಮಾ ಮಾಡಿದ್ರು, ಗೊತ್ತೇ ಆಗ್ತಿದ್ದಿಲ್ಲ, ಹಂಗಿದ್ದು. ಈಗ ನೋಡ್ರಿ, ಒಂದು ಒಂದು ಸಾಂಗ್ ಹೇಳಿದ್ರೆ ನಿಮ್ಮ ಕಣ್ಣು ಮುಂದೆ ಚಿತ್ರಣ ಬರಬೇಕು. ಹೆಂಗೆ? ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲುಗು ಬೆಚ್ಚದ ಉಕ್ಕಿನ ಕೋಟೆ, ಮದಿಸಿದ ಕರಿಯ ಮದ ಒಣಗಿಸಿದ ಮದಕರಿ ನಾಯಕರಾಳಿದ ಕೋಟೆ. ನಿಮ್ಮ ಕಣ್ಣು ಮುಂದೆ ಚಿತ್ರಣ, ಆ ಸೈನಿಕರನ್ನ ಒಣಿಕೆಯಿಂದ ಬಡಿದು ಹಾಕೋದು. ಇನ್ನೊಂದು ಸಾಂಗ್ ಬಂತು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಹಾಡ್ರಿ. ದೂರದಲ್ಲೊಂದು ಕಾಡಿತ್ತು, ಮನೆಯಲ್ಲಿ ಕಾಡಲ್ಲಿ ಒಂದು ಮನೆಯಿತ್ತು, ಮುಂಗುಸಿಯೊಂದು ಅಲ್ಲಿತ್ತು, ಮನೆಯನ್ನು ಕಾವಲು ಕಾಯ್ತಿತ್ತು. ಆ ಮನೆಯೊಡತಿ ಗಂಗಮ್ಮ, ತೊಟ್ಟಿಲವಳ ಕಂದಮ್ಮ, ಮುಂಗುಸಿಯೊಂದಿಗೆ ಪ್ರೀತಿಯಲ್ಲಿ ಕಂದನ ಜೊತೆಗೆ ಪ್ರೇಮದಲ್ಲಿ ಬಾಳುತ್ತಲಿದ್ದಳು ಗಂಗಮ್ಮ, ಮುಂದೇನಾಯಿತು ಕೇಳಮ್ಮ. ನೋಡು, ಒಂದು ಹಾಡಿನಲ್ಲಿ ಇಡೀ ಸಾಹಿತ್ಯವನ್ನು ಕಟ್ಟಿಕೊಟ್ರೆ ಕಣ್ಣು ಮುಂದೆ ಚಿತ್ರಣ, ಹಾವು ಮುಂಗುಸಿ ಎಲ್ಲ ಕಡ್ದಾಡೋದು. ಈಗ ಸಾಂಗ್ಗಳು ಹಂಗೆ ಬಂದವ್ರಿ, ಕಲ್ಪನೆ ಮಾಡ್ಕೊಳಕ್ಕೆ ಸಾಧ್ಯನಿಲ್ಲ. ಮೊನ್ನೆ ಒಂದು ಹುಡುಗಿ ಕರೆದೆ, ಕಲ್ಪನಾ ಇವರಿಂದ ಪ್ರಾರ್ಥನಾ ಗೀತೆ ಅಂದೆ, ಬಂದು ಪ್ರಾರ್ಥನೆ ಹಾಡಿದ್ಲೆ, ಚುಟ್ಟು ಚುಟ್ಟು ಅಂತೆ.